Bharat Mata Ki
sir sir ನಿಜ ನಿಜ ವಜ್ಜಿ ತಡೆಯಲ್ಲ ಸರ್ ಇದು.
ಬಾಣ ನೀನು ಕಡೆ ಬಾಣ.
ನೀವು ಕಳಿಸಿರಲ್ಲ ಗುರುಗಳ. ಅಯ್ಯಪ್ಪ, ಕಳಿಸೋದಕ್ಕೂ ಬಡಿಸೋದಕ್ಕೂ ಕಳಿ ಸರ್, ಹಿಡಿಬಾರ್ದು, ಬೀಳ್ತಾರೆ ಗುರುಗಳ.
ಬಳ್ಳಾರಿ ಜಿಲ್ಲೆಯ ಮತ್ತು ವಿಜಯನಗರ ಜಿಲ್ಲೆಯಿಂದ ನಮ್ಮ ಅವಳಿ ಜಿಲ್ಲೆಯ ಅಧ್ಯಕ್ಷರಂತ ಚನ್ನಬಸನಗೌಡರು ಮತ್ತು ಅನಿಲ್ ನಾಯ್ಡೂರು, ನಂತರ ನಮ್ಮ ಶಾಸಕರಾದಂಥ ನೇಮರಾಜ ನಾಯಕರು, ನಂತರ ಶಾಸಕರಾದಂಥ ಕೃಷ್ಣ ನಾಯಕರು, ನಮ್ಮ ಅರುಣಮ್ಮನವರು, ನಂತರ ಸೋಮಶೇಖರ್ ರೆಡ್ಡಿ ಅಣ್ಣನವರು, ಸುರೇಶ್ ಬಾಬು ಅವರು ಮತ್ತು ಅನಿಲ್ ನಾಯ್ಡು ಅವರು, ಅನಿಲ್ ಲಾಡ್ ಅವರು ಸಾಹೇಬ್ರವರು ಮತ್ತು ಬಸಪ್ಪನವರು, ತಾಯಣ್ಣನವರು ಮತ್ತು ಮೃತ್ಯುಂಜಯ ಅಣ್ಣ ಅಣ್ಣನವರು, ದಿವಾಕರ್ ಅವರು ಮತ್ತು ಮಾಮನವರಂಥ ತಾಯಣ್ಣನವರು, ರಾಮಣ್ಣನವರು ಮತ್ತು ಎಲ್ಲರ ಸಮ್ಮುಖದಲ್ಲಿ ಇವತ್ತು ನಾಮಪತ್ರವನ್ನು ನಾನು ಸಲ್ಲಿಸಿದ್ದೇನೆ.
ಅದೇನ ಕೇಳ್ಬೇಕಂದ್ರಪ್ಪ ರಾಮಣ್ಣ ರಾಮಣ್ಣ ರಾಮಣ್ಣ.
ಈ ನಾಮಪತ್ರ ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ ಇವತ್ತು ಸನ್ಮಾನ್ಯ ರಾಜ್ಯಾಧ್ಯಕ್ಷ ಅಂತ ವಿಜೇಂದ್ರ ಅವರು ನಾಮಪತ್ರವನ್ನು ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ ಬಂದು ಮತ್ತೆ ಪುನಃ ಬೇರೆ ಕಾರ್ಯಕ್ರಮ ಇರೋ ಕಾರಣ ಅವ್ರು ತೆರಳಿದ್ದಾರೆ. ಹಂಗಾಗಿ ಇವತ್ತು ನಾಮಪತ್ರ ಕಚೇರಿಗೆ ಬಂದು ನಾಮಪತ್ರನ ಸಲ್ಲಿಸಿದ ನಂತರ ಇವತ್ತು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ನಾಲ್ಕು ನೂರು ಸ್ಥಾನ ಗೆಲ್ಲಬೇಕನ್ನಂಥ ಸಂಕಲ್ಪವನ್ನು ಮಾಡಿದ್ದಾರೆ. ಆ ನಾಲ್ಕು ನೂರು ಸ್ಥಾನಗಳಲ್ಲಿ ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆ ಕೂಡ ಒಂದಾಗಬೇಕು ಅನ್ನೋಂಥದ್ದು ನಮ್ಮೆಲ್ಲ ಹಿರಿಯರ ಒಂದು ಸಂಕಲ್ಪ ಆಗಿದೆ. ಹಂಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಇವತ್ತು ಪಾರ್ಟಿ ನನಗೆ ಅವಕಾಶವನ್ನು ಮಾಡಿಕೊಟ್ಟು ಇವತ್ತು ನಾಮಪತ್ರ ಸಲ್ಲಿಸಿದ್ದೀನಿ. ಆಲ್ರೆಡಿ ಒಂದು ಸುತ್ತಿನ ಪ್ರಚಾರವನ್ನು ಕೂಡ ನಾನು ಎಲ್ಲ ಕಡೆ ಹೋಗಿ ಪ್ರಚಾರವನ್ನು ಕೂಡ ಮುಗಿಸಿದ್ದೇನೆ. ಇನ್ನು ಎರಡನೇ ಸುತ್ತಿನ ಪ್ರಚಾರ ಪ್ರಾರಂಭ ಮಾಡಬೇಕಾಗಿದೆ. ಇವತ್ತು ನಾಮಪತ್ರ ಸಲ್ಲಿಸಿದಂತೆ ನಾಳೆಯಿಂದ ಪುನಃ ಪ್ರಚಾರವನ್ನು ಕೂಡ ಮಾಡೋಂಥ ಕೆಲಸ ಮಾಡ್ತೀನಿ. ನಾಳೆ ನಾನು ಧಾರವಾಡಿಗೆ ಪ್ರಚಾರಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಂದು ಮತ್ತೆ ಹದಿನಾಲ್ಕನೇ ತಾರೀಕಿಂದ ಮತ್ತೆ ಪುನಃ ಪ್ರಚಾರವನ್ನು ಪ್ರಾರಂಭ ಮಾಡೋಂಥ ಕೆಲಸ ಮಾಡ್ತೀನಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಇವತ್ತು ಒಂದು ರೀತಿ ಲೋಕಸಭೆಗೆ ಅವಕಾಶವನ್ನು ಮಾಡ್ಕೊತ ಬಂದಿದೆ. ಹಾಗೆ ಕಳೆದ ಒಂದು ಉಪಚುನಾವಣೆಯಲ್ಲಿ ಮಾತ್ರ @congress ಗೆದ್ದಿತ್ತು. ಹಂಗಾಗಿ ಇವತ್ತು ಎಲ್ಲರೂ ಸೇರಿ ಒಟ್ಟಾರೆಗೆ ಒಗ್ಗಟ್ಟಿನಿಂದ ಈ ಚುನಾವಣೆಯಲ್ಲಿ ಗೆಲ್ಲುತ್ತೀವಿ ಅನ್ನೋಂಥ ವಿಶ್ವಾಸ ನಮಗಿದೆ. ಒಂದು ಕಡೆ ನರೇಂದ್ರ ಮೋದಿಜಿಯವರ ಅಲೆ ಇದೆ, ಸನ್ಮಾನ್ಯ ಯಡಿಯೂರಪ್ಪರ ಒಂದು ಶಕ್ತಿ ಅವರ ಅಲೆ ಮೂಲಕ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟು ಗೆಲ್ಲಬೇಕನ್ನೋಂಥ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಹಂಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಬಳ್ಳಾರಿ ಕೋಟೆ ಮೇಲೆ ಬಾವುಟವನ್ನು ಆರಿಸುವಂಥ ಕೆಲಸ ಎಲ್ಲ ನನ್ನ ನಾಯಕರು ಮಾಡ್ತಾರೆ.
ಸರ್, ಈ ಸಲ
ಸರ್, ಈಗ ಕಳೆದ ಬಾರಿ ಏನು ಸೋತಾಗಿತ್ತಲ್ಲ ಸರ್, ಅದರಲ್ಲಿರುವಂತಹ ಕೆಲವೊಂದು ರೆಕ್ಟಿಫೈ ಮಾಡ್ಕೊಂಡು ಈ ಬಾರಿಯಲ್ಲಿ ಬದಲಾವಣೆಯಾಗಿ ಏನಾದರೂ ಕಂಡ್ಕೊಂಡು ಇದನ್ನು ಬದಲಾವಣೆ.
ಯಾಕಂದರೆ ಕಳೆದ ಚುನಾವಣೆಯಲ್ಲಿ ನಾನು ವಿಧಾನಸಭೆ ಚುನಾವಣೆಯಲ್ಲಿ ಸೋತೋಗಿದ್ದೆ. ಸೋತೋದ್ಮೇಲೆ ಕೂಡ ಪಾರ್ಟಿ ಅನೇಕ ವರ್ಷಗಳಿಂದ, ಮೂವತ್ತೈದು ವರ್ಷಗಳಿಂದ ಇವತ್ತು ರಾಮ್ಲೂರು ಈ ರಾಜ್ಯದಲ್ಲಿ ಉದ್ದಗಲಕ್ಕೂ ಕೂಡ ಕೆಲಸ ಮಾಡಿದನ, ಪಕ್ಷ ಸಂಘಟನೆ ಮಾಡಿದನಂತ ಕಾರಣಕ್ಕೋಸ್ಕರವಾಗಿ ರಾಜಕಾರಣದಲ್ಲಿ ಎಲ್ಲ ಒಬ್ಬ ಮನುಷ್ಯ ಹೋರಾಟದಿಂದ ಹಿನ್ನೆಲೆ ಬಂದಂಥ ಮನುಷ್ಯ ಕಳೆದು ಹೋಗಬಾರ್ದು. ಕಳೆದು ಹೋದರೆ ಎಲ್ಲ ಒಂದು ಕಡೆ ಕಷ್ಟ ಆಗುತ್ತೆ ಅನ್ನೋಂಥ ಕಾರಣದಿಂದ ಈ ಸಮುದಾಯಗಳಿಗೆ ಒಂದು ರೀತಿ ಎಲ್ಲ ಒಂದು ಕಡೆ ಕಂಟಕ ಆಗುತ್ತೆ, ತೊಂದರೆ ಆಗುತ್ತೆ ಅನ್ನೋಂಥ ಕಾರಣದಿಂದ ಇವತ್ತು ನನಗೆ ಇವತ್ತು ಪುನಃ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದು. ರಾಜಕೀಯವಾಗಿ ಪುನರ್ಜನ್ಮವನ್ನು ಈ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಜನರು ನನಗೆ ಒಂದು ರೀತಿ ಶಕ್ತಿಯಾಗಿ ನಿಂತಿದ್ದಾರೆ. ಇವತ್ತು ರಾಮುಲು ಸೋಲ್ಬಾರ್ದಾಯಿತು, ಇವತ್ತು ಸೋತಿದ್ದಾರೆ ಅನ್ನೋಂಥ ಅನುಕಂಪ ಜಾಸ್ತಿ ಇದೆ. ಒಂದು ಕಡೆ ನರೇಂದ್ರ ಮೋದಿಜಿ ಅಲೆಗಳು ಜಾಸ್ತಿ ಇದೆ. ಹಂಗಾಗಿ ಇವತ್ತು ನರೇಂದ್ರ ಮೋದಿಜಿ, ಯಡಿಯೂರಪ್ಪನವರು, ನಾನು ಸೋತಿರೋಂಥ ಅನುಕಂಪ ನಮ್ಮ ನಾಯಕರೆಲ್ಲರೂ ಕೂಡ ಸೇರ್ಕೊಂಡು J D S B J P ಮೈತ್ರಿ ಇದೆ. ನಮ್ಮ ಜನಾರ್ದನ್ ರೆಡ್ಡಿಯವರು ಅವರು ಕೂಡ ಇವತ್ತು ಪಕ್ಷ ವಿಲೀನವನ್ನು ಮಾಡಿದ್ದಾರೆ. ಅವರು ಧರ್ಮಪತ್ನಿಯವರು ಅರುಣಮ್ಮವರು ಕೂಡ ಇಲ್ಲಿ ಬಂದಿದ್ದಾರೆ. ಹಾಗೆ ಒಟ್ಟಾರೆಯಾಗಿ ನಾವು ಮೂವರು ಸೇರಿಕೊಂಡು ಇವತ್ತು ಎಲ್ಲ ಕಡೆ ಕೂಡ ಸಂಘಟನೆ ಮೂಲಕ ಈ ಗೆಲುವನ್ನು ಸಾಧಿಸ್ಕೊಂಡಂಥ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೀವಿ.
ಸರ್ ಈ ಸಲ ರಾಮುಲು ಅವ್ರನ್ನ ಕ ಖಂಡಿತವಾಗ್ಲೂ ಮನೆಗೆ ಕಳಿಸ್ತೀವಿ ಅಂತಕ್ಕಂಥ ಆರೋಪವನ್ನು ಕಾ ಮಾತನ್ನು @congress ನಾಯಕರು ಹೇಳ್ತಾರೆ ಒಂದು ಕಡೆ. ಇನ್ನೊಂದು ಕಡೆ ಭೀಮಾ ನಾಯಕ್ ಅವರು ಜನಾರ್ದನ್ ರೆಡ್ಡಿ ಅವರೇ ಶ್ರೀರಾಮುಲನ್ನ ಸೋಲಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಅವರು ನಾಳೆ ಮೇ ಏಳನೇ ತಾರೀಕಿನ ನಂತರ ರಾಮ್ಲೂರ್ನ ಅವ್ರ ಮನೆಗೆ ಕಳಿಸ್ತಾರ, ಇಲ್ಲಿಂದ ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ ಅವ್ರನ್ನ ಮನೆಗೆ ಕಳಿಸುತ್ತೆ ಕಳಿಸ್ತಾರ ಅನ್ನೋಂಥದ್ದು ನೋಡಬೇಕಾಗಿದೆ. ಯಾಕಂದ್ರೆ ದೇಶದಲ್ಲಿ ಇವತ್ತು ಎಲ್ಲರೂ ಕೂಡ ಕಾಂಗ್ರೆಸ್ ನಾಯಕರನ್ನು, ಅವರು ಮೈತ್ರಿಯನ್ನು, ಇವತ್ತು ಇಂಡಿಯನ್ ಒಕ್ಕೂಟನ್ನು ಮನೆಗೆ ಕಳಿಸ್ಬಿಟ್ಟಿದ್ದಾರೆ. ಇವತ್ತು ಅವ್ರಿಗೆ ಸಮರ್ಥವಾದಂಥ ಒಬ್ಬ ಪ್ರಧಾನಮಂತ್ರಿಗಳ ಅಭ್ಯರ್ಥಿ ಇಲ್ಲ. ಅವ್ರಿಗೆ ಯಾವುದೇ ರೀತಿಯಲ್ಲೂ ಕೂಡ ಅವ್ರ ಜೊತೆಲಿದ್ದಂಥ ಯಾರ್ಯಾರು ಇದ್ದರು ಒಕ್ಕೂಟದಲ್ಲಿದ್ದರೆ ಎಲ್ಲರೂ ಕೂಡ ಬಿಟ್ಟು ಹೋಗ್ತಾ ಇದ್ದಾರೆ. ಏಕಾಂಗಿವಾಗಿ ಇವತ್ತು ಅವರು ಎಲ್ಲ ರೀತಿಯಲ್ಲೂ ಕೂಡ ಒಂದು ರೀತಿ ಅವರು ಅಸ್ತಿತ್ವವನ್ನು ಹುಡುಕುವಂಥ ಕೆಲಸ ಕೂಡ ಆಗ್ತಾಯಿದೆ. ಇವತ್ತು ನರೇಂದ್ರ ಮೋದಿಜಿಯವರು ನೂರ ನಲವತ್ತು ಕೋಟಿ ಜನ ಜನರು ಇವತ್ತು ಮೋದಿಜಿಯವ್ರನ್ನ ಆಯ್ಕೆ ಮಾಡ್ಕೋಬೇಕು. ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿದ್ದಾರೆ, ಮೂರನೇ ಬಾರಿ ಹ್ಯಾಟ್ರಿಕ್ ಪ್ರಧಾನಮಂತ್ರಿ ಮಾಡ್ಬೇಕಂದೇಳಿ ಒಂದು ಕಡೆ ಮಾಡ್ತಿದ್ರು. ಇವತ್ತು ಜನಾರ್ದನ್ ರೆಡ್ಡಿ ವಿಚಾರ ಬಂದಂಥ ಟೈಮಲ್ಲಿ ಇವತ್ತು ನಾವೆಲ್ಲರೂ ಕೂಡ ಒಂದಾಗಿರೋ ಕಾರಣ, ಶಕ್ತಿ ಜಾಸ್ತಿ ಆಗಿರೋ ಕಾರಣ ಅವ್ರಿಗೆಲ್ಲೋ ಒಂದು ಕಡೆ ಅಸಮಾಧಾನ. ಅವ್ರೇನು ಅಂದ್ಕೊಂಡಿದ್ರು, ಎಲ್ಲರೂ ಕೂಡ ಒಡೆದೋದ್ರೆ ನಾವು ಗೆಲಿತೀವಿ ಅನ್ನೋಂಥ ಅವ್ರಿಗೆ ಒಂದು ರೀತಿ ಆತ್ಮಸ್ಥೈರ್ಯ ಇತ್ತು. ಇವತ್ತು ನಾವೆಲ್ಲರೂ ಕೂಡ ಒಂದಾಗಿರೋ ಕಾರಣ ಅವ್ರಿಗೆ ಭಯ ಪ್ರಾರಂಭ ಆಗಿದೆ. ಹಂಗೆ ಭಯ ಪ್ರಾರಂಭ ಆದಂಥ ಟೈಮ್ ಮನುಷ್ಯ ಸ್ಥಿತಿಮತಿ ಇಲ್ಲಾರ್ದಂಥ ಮಾತಾಡೋಂಥ ಕೆಲಸ ಮಾಡ್ತಾರೆ. ಖಂಡಿತವಾಗಿ ನಾವೆಲ್ಲರೂ ಕೂಡ ಒಂದಾಗಿದ್ದೀವಿ, ನಮ್ಮ ಜನರು ಕೂಡ ಒಂದಾಗಿದ್ದಾರೆ. ಹಂಗಾಗಿ ಈ ಗೆಲುವು ನಮ್ಮೆಲ್ಲರಿಗೆ ಅನುಕೂಲ ಆಗುತ್ತೆ, ಗೆಲುವಾಗುತ್ತೆ.
ಸರ್, ಈಗ ಎಂಟು ಕ್ಷೇತ್ರಗಳಲ್ಲಿ, ಈಗ ಬಳ್ಳಾರಿ ಲೋಕಸಭಾ ವ್ಯಾಪ್ತಿಯೊಳಗೆ ಎಂಟು ಕ್ಷೇತ್ರಗಳಿದ್ದಾವೆ, ಆರರಲ್ಲಿ ಕಾಂಗ್ರೆಸ್ಸೇ ಗೆದ್ದಿದೆ ಸರ್. ನಮ್ಮ ಕಡೆ ಒಂದು ಮಾತ್ರ ಗೆದ್ದಿದೆ ಮತ್ತು ಹಗರಿಬೊಮ್ಮನಹಳ್ಳಿ ಜೆ ಡಿ ಎಸ್ ಗೆದ್ದಿದೆ. ಇದು ಎಲ್ಲೋ ಒಂದ್ ಕಡೆ ತಮಗೆ ಸೆಟ್ ಬ್ಯಾಕ್ ಅನಿಸ್ತದ ಈ ಚುನಾವಣೆಯಲ್ಲಿ?
ನಾನು ಹತ್ತತ್ರ ಇಪ್ಪತ್ತೈದು ವರ್ಷಗಳ ಕಾಲ ಲೋಕಸಭೆ ಚುನಾವಣೆಗಳು ನಾನು ಮಾಡ್ತಾಯಿದ್ದೀನಿ. ಇವತ್ತು ಐದನೇ ಬಾರಿ ನಾನು ಚುನಾವಣೆ ಮಾಡ್ತಾಯಿದ್ದೀನಿ.
ಹ್ಞೂ ಏನಾರ
ಅದಕ್ಕಿಂತ ಮುಂಚೆ ಕೂಡ ಅನೇಕ ಬಾರಿ ಚುನಾವಣೆ ಮಾಡಿದಂಥ ಟೈಮಲ್ಲಿ ಕೂಡ ಇವತ್ತು ಕಳೆದ ಚುನಾವಣೆಯಲ್ಲಿ ನಮ್ಮ ಕೃಷ್ಣ ನಾಯಕರು ಮೈತ್ರಿಯ ಶಾಸಕರಾದಂಥ ನೇಮರಾಜ್ ನಾಯ್ಕರು ಮಾತ್ರ ಹತ್ತು ವಿಧಾನಸಭಾ ಕ್ಷೇತ್ರಗಳು, ಹತ್ತಂದರೆ ಒಂದು ಸಿರುಗುಪ್ಪ ಹೋಗುತ್ತೆ, ಒಂದು ಹರಪನಹಳ್ಳಿ ಬಿಟ್ಟು ಹತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆದ್ದಿರೋದು ಕೇವಲ ಒಂದೇ ಒಂದು ಎರಡೇ ಮಾತ್ರ ಗೆದ್ದಿದ್ದು ಮೈತ್ರಿಯಲ್ಲಿ.
ಲಾಸ್ಟ್ ಮುಗ್ಸಕ್ಕೆ.
ನಂತರ ಇವತ್ತು ಎಲ್ಲ ಎಮ್ ಎಲ್ ಎಗಳು ಅವರಿದ್ದರೆ ಕೂಡ ಒಂದು ರೀತಿ ಅವ್ರು ಏನೇ ವಿಷ ವಿಷ ವಿಚಾರಗಳನ್ನು ಜನರ ಮುಂದೆ ಇಟ್ಟರೆ ಕೂಡ ನಮ್ಮದು ಮೋದಿ ಗ್ಯಾರಂಟಿ ಅಂದರೆ ಮೋದಿಜಿಯವರೇ ಈ ದೇಶಕ್ಕೆ ಗ್ಯಾರಂಟಿ. ಈ ದೇಶದ ಭದ್ರತೆ ವಿಚಾರದಲ್ಲಿ, ಏಕತೆ ವಿಚಾರದಲ್ಲಿ, ಇವತ್ತು ಎಲ್ಲ ವಿಚಾರದಲ್ಲಿ ಕೂಡ ಭಾರತ ಇವತ್ತು ಉದಾಹರಣೆಗೆ ಹೇಳ್ಬೇಕಾದ್ರೆ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಐದನೇ ಸ್ಥಾನದಲ್ಲಿದೆ. ಎರಡು ಸಾವಿರದ ಇಪ್ಪತ್ತು ಇವು ನಲವತ್ತೇಳು ಒಳಗಡೆನೆ ಭಾರತ ವಿಶ್ವದಲ್ಲಿ ನಂಬರ್ ಒನ್ ಆಗಬೇಕಾಗಿದೆ. ಇವತ್ತು ಎಲ್ಲ ವಿಚಾರಗಳನ್ನು ನೋಡಿದಂಥ ಟೈಮಲ್ಲಿ ಮೋದಿಜಿಯವರು ನಾವು ಯಾವುದೇ ಕಾರ್ಯಕ್ರಮಗಳಾದರೂ ಕೂಡ ಭಾರತದಲ್ಲಿದ್ದಂಥ ಜನರು ಜೋಡಿಸ್ಕೊಂಡು ಹೋಗುವಂಥ ಕಾರ್ಯಕ್ರಮಗಳು ಕೊಡೋಂಥ ಕೆಲಸ ಮಾಡಿದಾನೆ. ಭಾರತದಲ್ಲಿದ್ದಂಥ ಪ್ರತಿಯೊಬ್ಬ ಭಾರತೀಯನು ಕೂಡ ನಮ್ಮ ಭಾರತ ನಮ್ಮ ಮೋದಿ ಅನ್ನೋಂಥ ಒಂದು ರೀತಿ ಅವರಿಗೆ ಭಾವನೆಗಳನ್ನು ಮೂಡಿಸುವಂಥ ಕೆಲಸ ಮಾಡಿದಾನೆ. ಹಂಗಾಗಿ ಇವತ್ತು ಚುನಾವಣೆಗಳನ್ನು ಇವತ್ತು ಉದಾಹರಣೆಗೆ ಹೇಳ್ಬೇಕಾದ್ರೆ ನೂರ ಮೂವತ್ತಾರು ಮಂದಿ ಅವ್ರು ಗೆದ್ದಾರೆ. ಆ ನೂರ ಮೂವತ್ತಾರು ಮಂದಿ ಗೆದ್ದಂಥವ್ರನ್ನ ಪರಿಸ್ಥಿತಿ ಏನಿದೆ, ಅವ್ರಿಗೆ ಪರಿಸ್ಥಿತಿ ನೋಡಿ. ಇವತ್ತು ಶಾಸಕರು ನಮ್ಮ ಉದಾಹರಣೆ ಕೃಷ್ಣ ನಾಯ್ಕ ಅಣ್ಣವ್ರು ಇದ್ದಾರೆ, ನೇಮರಾಜ್ ನಾಯ್ಕರ್ ಇದ್ದಾರೆ. ಅವ್ರಿಗೆ ಎಮ್ ಎಲ್ ಎ ಶಾಸಕರ ಅನುದಾನ ಕೂಡ ಕೊಡೋಕೆ ಆಗ್ತಾ ಇಲ್ಲ, ಸರ್ಕಾರ ನಡ್ಸೋಕ್ಕಾಗ್ತಾ ಇಲ್ಲ, ಖಜಾನ ಖಾಲಿ ಮಾಡ್ಕೊಂಡು ಕೂತಾರೆ. ಇವತ್ತು ಒಂದೇ ಒಂದು ನಮಗೆ ಗ್ಯಾರಂಟಿ, ಈ ದೇಶಕ್ಕೆ ವಿಶ್ವಾಸದಂಥ ನಾಯಕ ಮೋದಿಜಿಯವರಾಗಿರೋ ಕಾರಣ ಅವ್ರಿಗೆ ಎಷ್ಟೇ ಹೇಳಿದ್ರು ಕೂಡ, ಎಷ್ಟೇ ಮಂದಿ ಎಮ್ ಎಲ್ ಎಗಳಿದ್ರು ಕೂಡ ಈ ಬಾರಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಗೆಲ್ಲಬೇಕನ್ನೋ ಸಂಕಲ್ಪ ಮಾಡ್ತಾ ಇದ್ದೀವಿ. ಇಪ್ಪತ್ತೆಂಟು ಗೆಲ್ತಿ, ಅದರಲ್ಲಿ ಬಳ್ಳಾರಿ ಜಿಲ್ಲೆ ಕೂಡ ಒಂದಾಗುತ್ತೆ. ಅವ್ರು ಎಷ್ಟೇ ಮಂದಿ ಎಮ್ ಎಲ್ ಎಗಳಿದ್ರು ಕೂಡ ಜನರು ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ. ಯಾವುದೇ ಸರ್ಕಾರಗಳು ಇವತ್ತು ಕ್ರೆಡಿಬಿಲಿಟಿಯನ್ನು ಕಳ್ಕೋಬೇಕಾದ್ರೆ ನಾಲ್ಕು ವರ್ಷ ಬೇಕಾಗುತ್ತೆ, ಐದು ವರ್ಷ ಬೇಕಾಗುತ್ತೆ. ಒಂದೇ ವರ್ಷದಲ್ಲಿ ಆ ಸರ್ಕಾರ ಕ್ರೆಡಿಬಿಲಿಟಿಯನ್ನು ಕಳ್ಕೊ ಕ್ರೆಡಿಬಿಲಿಟಿ ಕಳ್ಕೊಂಡ ನಂತರ ಜನರ ಮುಂದೆ ನಿಲ್ಲಕ್ಕಾಗಲ್ಲ. ಜನರ ಮುಂದೆ ಕ್ರೆಡಿಬಿಲಿಟಿ ಕಳ್ಕೊಂಡಿರೋ ಕಾರಣ ಮೋದಿಜಿಯವರು ಕ್ರೆಡಿಬಿಲಿಟಿ ನಾಯಕ, ದೇಶವನ್ನು ಸಮಗ್ರತೆಯಿಂದ ನಡೆಸೋಂಥ ಕೆಲಸ ಮಾಡ್ತಾರೆ. ಹಂಗಾಗಿ ಮೋದಿಜಿಯವ್ರಿಗೆ ಮತ ಕೊಡ್ತಾರೆ.
ಸರ್, ಕರ್ನಾಟಕದಲ್ಲಿ ಆಡಳಿತ ವಿರೋಧಿ ಅಲೆ ಇದೆ ಅಂತೀರಾ?
ಸರ್, ಇವಾಗ ಜನರು ಆಲ್ರೆಡಿ ಒಂದು ವರ್ಷಗಳ ಹನ್ನೆರಡು ತಿಂಗಳು ಆಗ್ತಾಯಿದೆ. ಇವತ್ತು ಸರ್ಕಾರದ ವಿರುದ್ಧವಾಗಿ ಅಲೆ ಯಾವ ರೀತಿಯಲ್ಲಿ ಬೀಸ್ತೈತೆ, ಯಾವ ರೀತಿಯಲ್ಲಿ ಆಗ್ತೈತೆ ಅನ್ನೋಂಥ ವಿಚಾರದ ಬಗ್ಗೆ ಭಾಳ ಸ್ಪಷ್ಟವಾಗಿ ಜನರು ಜನಾದೇಶವನ್ನು ಈ ಲೋಕಸಭೆ ಚುನಾವಣೆಯಲ್ಲಿ ಕೊಡೋಂಥ ಕೆಲಸ ಮಾಡ್ತದೆ. ನಾವು ಎಲ್ಲ ವಿಚಾರಗಳನ್ನು ತೋಲನೆ ಮಾಡೋಂಥ ನೋಡೋಂಥ ಸಂದರ್ಭದಲ್ಲಿ ಕೂಡ ಈ ಸರ್ಕಾರ ಯಾವುದೇ ಒಂದು ಅಸ್ತಿತ್ವವನ್ನು ಉಳಿಸ್ಕೊಳಕ್ಕಾಗಲಿಲ್ಲ. ಅವರಲ್ಲಿ ಅವರಲ್ಲಿ ಅನೇಕ ಗೊಂದಲಗಳಿರೋ ಕಾರಣ ಲೋಕಸಭೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಒಂದು ಶಕ್ತಿಶಾಲಿ ರಾಜ್ಯವಾಗಿ ಹೊರಹೊಮ್ಮಂಥ ಕೆಲಸ ಆಗುತ್ತೆ.
ಸರ್
ಅಲ್ಲ ಸರ್, ಈಗ ಬಳ್ಳಾರಿ ಈಗ ಎಂ ಬಿ ಪಾಟೀಲ್ ಅವರು ಹೇಳಿದ್ರು ಸುದ್ದಿಗೋಷ್ಠಿಯಲ್ಲಿ, ಬಳ್ಳಾರಿ ಲೂಟಿ ಹೊಡೆದವ್ರ ಕೈಗೆ ನಾವು ಆ ಪಕ್ಷನ ಗೆಲ್ಸಕ್ ಬಿಡೋದಿಲ್ಲ, ಅವ್ರನ್ನ ಮನೆಗೆ ಕಳ್ಸೇ ಕಳಿಸ್ತೀವಿ ಅಂತ ನೋಡಿ.
ಫಸ್ಟು ಅವರು ರಾಹುಲ್ ಗಾಂಧಿ ಅವ್ರನ್ನ ಮನೆಗೆ ಕಳ್ಸಂದು ಹೇಳ್ರಿ, ಆಮೇಲೆ ಶಿವಕುಮಾರ್ ಅವರು ಇದ್ದಾರೆ ಉಪಮುಖ್ಯಮಂತ್ರಿಗಳು, ಅವ್ರನ್ನ ಮನೆಗೆ ಕಳ್ಸೋಕೆ ಹೇಳ್ರಿ. ಅವರಲ್ಲಿ ಕಾಂಗ್ರೆಸ್ಸಲ್ಲಿ ಇದ್ದಂಥ ಅರ್ಧ ಡಜನ್ ನಾಯಕರು ಎಲ್ಲ ಕೇಸಲ್ಲೇ ಇದ್ದಾರೆ. ಕೇಸಲ್ಲಿ ಇದ್ದಂಥವ್ರು ಎಲ್ಲರೂ ಕೂಡ ಆರೋಪಣೆ ಆಗೋಕ್ಕಾಗಲ್ಲ, ಆರೋಪಣೆ ಆಗಲ್ಲ ಅಂತೇಳಿ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಕೋರ್ಟ್ ಇದೆ, ಕೋರ್ಟಲ್ಲಿ ನಡೀತಾ ಇದ್ದಾವೆ. ಕೆಲವೊಂದು ಸಾರಿ ಈ ಸಂದರ್ಭದಲ್ಲಿ ಯಾವುದೋ ರಾಜಕೀಯವಾಗಿ ಮಾತಾಡಬೇಕಂದೇಳಿ ಮಾತಾಡಿದರೆ ಇವತ್ತು ಅವರು ಅವ್ರ ಮೇಲೆ ಎಷ್ಟು ಮಂದಿ ಮೇಲೆ ಕೇಸ್ಗಳಿಲ್ಲ. ರಾಹುಲ್ ಗಾಂಧಿ ಮೇಲೆ ಇದೆ, ಸೋನಿಯಾ ಗಾಂಧಿ ಮೇಲೆ ಇದೆ, ಡಿ ಕೆ ಶಿವಕುಮಾರ್ ಅವರಿಗಿದೆ. ಅವರಲ್ಲಿದ್ದಂಥ ಎಲ್ಲ ಸರ್ಕಾರದಲ್ಲಿದ್ದಂಥ ಅರ್ಧ ಡಜನ್ ಸುಮ್ಮ ಮಂತ್ರಿಗಳ ಮೇಲೆ ಕೂಡ ಕೇಸಸ್ ಇದ್ದಾವೆ, ಕೇಂದ್ರದ ನಾಯಕರ ಮೇಲೆ ಕೂಡ ಕೇಸಸ್ ಇದ್ದಾವೆ. ಅಂದರೆ ಯಾವತ್ತು ಕೋರ್ಟಲ್ಲಿ ಆರೋಪ ಆರೋಪಿ ಅಂತೇಳಿ ಸಾಬೀತಾದಂಥ ಟೈಮಲ್ಲಿ ಅವ್ರಿಗೆ ಆರೋಪಿ ಅಂತೇಳಿ ನಾವು ಕನ್ಸಿಡರ್ ಮಾಡ್ಬೋದಾಗಲಿ, ಅಲ್ಲಿ ತನಕ ಮಾಡೋಕ್ಕಾಗಲ್ಲ.
ದೇಶವನ್ನು ಲೂಟಿ ಮಾಡಿದ್ದೇ ಕಾಂಗ್ರೆಸ್.
ಹಾಂ, ಕಂಪ್ಲೀಟಾಗಿ ಇವತ್ತು.
ಸರಿ, ಒಂದು ಕಾಲದಲ್ಲಿ ಜನಾರ್ದನ್ ರೆಡ್ಡಿ ಬಿ ಜೆ ಪಿ ಪಕ್ಷಕ್ಕೆ ಸಂಬಂಧ ಇಲ್ಲ ಅಂತೇಳಿ ಅಮಿತ್ ಶಾ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ಹಾಂ
ಈಗ ಮತ್ತೆ ಅದೇ ಅಮಿತ್ ಶಾ ಅವರು ಕರ್ಕೊಂಡು ಪಕ್ಷಕ್ಕೆ ಸೇರಿಸ್ಕೊಂಡಾರೆ. ಇದು ಈ ಭಾಗದಲ್ಲಿ ನಿಮಗೆ ವರ್ಕೌಟ್ ಆಗ್ತದ?
ನೋಡ್ರಿ, ಜನಾರ್ದನ್ ರೆಡ್ಡಿ ಅವರು ನಮ್ಮ ಶಕ್ತಿ. ಜನಾರ್ದನ್ ರೆಡ್ಡಿ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕಿಂತ ಈ ಭಾಗದಲ್ಲಿ ಎಲ್ಲರೂ ಸೇರಿ ಒಟ್ಟಾರೆ ಸೇರಿ ಒಗ್ಗಟ್ಟಿನಿಂದ ಪಾರ್ಟಿ ಕಟ್ಟಿದ್ವಿ. ಬೇರೆ ಬೇರೆ ಕಾರಣಗಳಿಂದ ಪಾರ್ಟಿಯಿಂದ ಹೊರಗಡೆ ಹೋಗಿದ್ದರು. ಇವತ್ತು ಪುನಃ ಪಾರ್ಟಿಗೆ ಬಂದಿದ್ದಾರೆ, ಸೇರಿದ್ದಾರೆ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ವಿ. ಒಗ್ಗಟ್ಟಾಗೋದ್ರಿಂದ ಅವ್ರಿಗೆ ಅಸಮಾಧಾನದಿಂದ ಏನೇ ಮಾತಾಡಿದ್ರು ಕೂಡ ಜನರು ಒಪ್ಪಲ್ಲ. ಯಾಕಂದರೆ ಅವರೆಲ್ಲರೂ ಕೂಡ ಒಂದಾಗಬೇಕನ್ನಂತ ನನ್ನಲ್ಲಿ ಎಷ್ಟು, ನಮ್ಮಲ್ಲಿ ಎಲ್ಲ ನಾಯಕರಲ್ಲಿ ಎಷ್ಟು ಭಾವನೆಗಳಿತ್ತು, ಜನರ ಭಾವನೆಗಳು ಕೂಡ ಹಂಗೆ ಇರೋ ಕಾರಣ ಇವತ್ತೆಲ್ಲರೂ ಕೂಡ ಒಂದಾಗಿದ್ವಿ. ಈ ಚುನಾವಣೆಯಲ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಿಂದ ಗೆಲ್ತೀವಿ.
Sir ಈಗ ಒಂದು ವಿಚಾರ ರಾಮುಲು ಸರ್,
Yes, thank you.
ಹಾಂ ಸರ್, ಹಾಂ
ಈಗ ತಾವು ಮೈತ್ರಿ ಇದೆ, ಜೆ ಡಿ ಎಸ್ ಮೈತ್ರಿ ಇರೋದ್ರಿಂದ ಈ ಕ್ವಶನ್ ರೈಸ್ ಆಗಿರೋದು. ಈಗ ಮಾಗಡಿ ಶಾಸಕ ಬಾಲಕೃಷ್ಣ ಅವರು ಒಂದು ವಿಚಾರ ಹೇಳಿದ್ದಾರೆ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ನಿರ್ಮಲಾನಂದ ಸ್ವಾಮೀಜಿ ಸೇರಿದಂತೆ ನಲವತ್ತೇಳು ಜನರ ಫೋನ್ನ ಕದ್ದಾಲಿಕೆ ಆಗಿದೆ ಅಂತ.
ಸರ್,
ಆ ವಿಚಾರ ನಿಮ್ಮ ಮೇಲೆ ಪ್ರಭಾವ ಬೀರುತ್ತಾ ಅಂದ್ರೆ ಬಿಜೆಪಿ ಪಕ್ಷದ ಮೇಲೆ ಅಂತ ಇಂದು?
ನೋಡಿ, ಈ ಕದ್ದಾಲಿಕೆ ಪ್ರಾರಂಭ ಮಾಡಿದಂಥವ್ರೆ ಕಾಂಗ್ರೆಸ್. ಯಾವತ್ತು ಆವತ್ತಿನ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಿದ್ದಂಥ ಟೈಮಲ್ಲಿ ಅವತ್ತಿನ ಅನೇಕ ಮಂದಿ ನಾಯಕರ ಮೇಲೆ ಅವತ್ತು ಭಾಳಷ್ಟು ಮಂದಿ, ಅಂದರೆ ಯಾರು ಹೆಸರು ಹೇಳ್ಬೇಕಂದ್ರೆ ಭಾಳಷ್ಟು ಮಂದಿ ನಾಯಕರನ್ನು ಫೋನ್ ಕದ್ದಾಲಿಕೆಯನ್ನು ಪ್ರಾರಂಭ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಹಂಗಾಗಿ ಇವತ್ತು ಕುಮಾರಸ್ವಾಮಿ ಅವರು ಆ ರೀತಿ ಮಾಡೋಂಗಿದ್ದಕ್ಕಿನ ಬಹುಶಃ ಅವ್ರ ಹತ್ರ ಜೊತೆ ಜೊತೆಯಾಗಿ ಸರ್ಕಾರ ಕೂಡ ಮಾಡ್ತಿದ್ದಿಲ್ಲ. ಹಂಗಾಗಿ ಇವತ್ತು ಅವರು ಎಲ್ಲೋ ಒಂದು ಕಡೆ ಇವತ್ತು ಬಿ ಜೆ ಪಿ ಹತ್ರ ಮೈತ್ರಿ ಮಾಡ್ಕೊಂಡಿದ್ದಾನೆ ಅನ್ನೋದಕ್ಕೋಸ್ಕರವಾಗಿ ಎಲ್ಲೋ ಒಂದು ಕಡೆ ಒಂದು ಸಮುದಾಯಗಳನ್ನು ಮತಗಳು ತಗೋಬೇಕನ್ನೋದು ಕಾರಣದಿಂದ ಇವತ್ತು ಈ ರೀತಿ ಆರೋಪಣೆ ಮಾಡತಕ್ಕಂಥ ಆರೋಪಣೆ ಮಾಡ್ತಿದ್ದಾರೆ.
Okay, thank you.